ಎಲ್ರಿಗೂ ನಮಸ್ಕಾರ, ನಾವು ನಿಮ್ಮ KA17 Riders. So ಇವತ್ತು ನಾವೊಂದು vlog ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ಸೊ ಏನಪ್ಪ vlog ಅಂದರೆ, ಸೊ ನಮ್ಮ ದಾವಣಗೆರೆಯಲ್ಲಿ first time auto expo event ನಡೀತಾ ಇದೆ.
Okay okay okay.
ಇಡೀ ದಾವಣಗೆರೆಯಲ್ಲಿ ಫಸ್ಟ್ ಟೈಮು. ಭಾಳ ಕಡೆ ನಡ್ಸ್ಬೇಕಂತ ಅನ್ಕೊಂಡಿದ್ರು, ಆದರೆ ಯಾವುದು ಕಡೆ ನಡೀದೇ ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೊ ಎಲ್ಲರೂ ನಿಮ್ಮ ಸಪೋರ್ಟ್ನ ಬೇಕೇ ಬೇಕು. ಸೊ ಈಗ ಸೀದಾ ಸದರನ್ ಸ್ಟಾರ್ ಹತ್ರ ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸೊ ಇವತ್ತು ನಾವು ಆಟೋ ಎಕ್ಸ್ಪೋ ಬಗ್ಗೆ ವಿಡಿಯೋ ಮಾಡಕ್ಕಂತ ಹೋಗ್ತಾ ಇದ್ದೀವಿ.
ಆಯ್ತು, ಆಮೇಲೆ?
ಸೊ ಅಲ್ಲಿ ಇವೆಂಟ್ ನಡೀತಾ ಇರೋದು SS mall ದಾವಣಗೆರೆಯಲ್ಲಿ. ಸೊ ಯಾರ್ಯಾರು ಬರ್ತಾರೆ, ಯಾವ್ಯಾವ ಕಂಪ್ನಿಗಳು ಇರುತ್ತೆ, ಎಷ್ಟು ಕಾರ್ಸ್ಗಳು ಬರ್ತವೆ, ಯಾವ್ಯಾವ ಬ್ರ್ಯಾಂಡ್ಗಳಿದಾವೆ, ಸೊ ಎಲ್ಲದು ವಿಡಿಯೋ ಮಾಡೋಣ. ಸೊ ಈ ವಿಡಿಯೋನ ಕಂಟಿನ್ಯೂಸ್ಲಿ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈಗ ಸೀದಾ ಸದರನ್ ಸ್ಟಾರ್ವರೆಗೂ ಹೋಗ್ಬಿಡೋಣ ಬನ್ನಿ. ಸೊ ಗುರು, ಎಲ್ಲ ಕಂಪ್ನಿ ಕಾರ್ಗಳು ಇಲ್ಲಿದ್ದಾವೆ.
ಇನ್ನು ಸ್ವಲ್ಪನೇ ಹೊತ್ತಲ್ಲಿ ಶುರು ಮಾಡೋಣ ಅಫಿಷಿಯಲ್ ಆಗಿ Auto Expo 3.0 happening in ನಮ್ಮ ದಾವಣಗೆರೆ.
ಸೊ ಗುರು, ಈಗ ಎಂಟ್ರಿ ಇನ್ನು ಈಗ ಸ್ಟಾರ್ಟ್ ಆಗ್ತಿದ್ದಾವೆ.
ನಮ್ಮ ಗೆಸ್ಟ್ಗಳು ಆನ್ the way ಇದ್ದಾರೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲೇ ಅಫಿಷಿಯಲ್ ಆಗಿ ಸ್ಟಾರ್ಟ್ ಮಾಡೋಣ. ಅಷ್ಟರಲ್ಲಿ ನಿಮ್ಮ ಸ್ಟಾಲ್ಗಳಲ್ಲಿ ನಿಮ್ಮ ಕಾರ್, ಬೈಕ್ಗಳನ್ನ ಫುಲ್ ಸಖತ್ತಾಗಿ ನಿಲ್ಸಿದ್ದೀರಾ, ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಇದಾವೆ.
ಎಲ್ಲರಿಗೂ welcome. Auto Expo 3.0 happening in ನಮ್ಮ ದಾವಣಗೆರೆ.
ಎಷ್ಟಿದೆ ಬೈಕ್ಸ್? ರಾಯಲ್ ಎನ್ಫೀಲ್ಡ್ ಅವ್ರು ಬಂದಿದ್ದಾರೆ ಗುರು.
ಅನ್ಅಫಿಷಿಯಲ್ ಆಗಿ ಈಗ ಶುರು ಮಾಡಿದೀವಿ. ಸೊ ಅಫಿಷಿಯಲ್ ಆಗಿ ಇನ್ನು ಸ್ವಲ್ಪನೇ ಹೊತ್ತಲ್ಲಿ ಶುರು ಮಾಡೋಣ.
ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಕರೆಕ್ಟ್ ಟೈಮಿಗೆ ಬಂದಿದ್ದೀವಲ್ಲ.
ಪಕ್ಕಾ ಟೈಮಿಂಗ್ ಇದೆ, ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ.
ಪಕ್ಕಾ ಟೈಮಿಂಗ್ ರೀ ನಮ್ಮದು.
ಸೊ ಗುರು, ಇಲ್ಲಿ ಯಮಹ ಅವರು, ಸೊ ಇಲ್ಲಿ ಸುಜುಕಿ ಅವರು. ಸೊ ಆ ಕಡೆ ನೋಡಿದ್ರೆ ನೀವು ಟ್ರಯಂಫ್, ಕವಾಸಕಿ, KTM, M.
ಅವರು ಡ್ರೈವರ್ಸ್ ಅವರು.
ಹಾಂ.
ಪ್ರೀ ಓನ್ಡ್ ವೆಹಿಕಲ್ಸ್ ಅವೆಲ್ಲ, ಬ್ರ್ಯಾಂಡ್ ನ್ಯೂ ಅಲ್ಲ.
ಹಾಂ, ಹೌದು.
ಇರುತ್ತೆ ನಮ್ಮ ಹತ್ರ R15, FZ ಇರುತ್ತೆ, MT ಇರುತ್ತೆ. ಸ್ಕೂಟಿಯಲ್ಲಿ ನಿಮಗೆ ಫ್ಯಾಸಿನೋ ಬರುತ್ತೆ, ರೇಜೆಡ್ ಆರ್ ಬರುತ್ತೆ ನಿಮಗೆ. ಸ್ಕೂಟಿ ರೇಂಜ್ ಅಂದರೆ 125 cc engine ಇರುತ್ತೆ ನಿಮಗೆ, 60+ ಮೈಲೇಜ್ ಬರುತ್ತೆ ನಮ್ಮದ್ರಲ್ಲಿ. ಜಾಸ್ತಿ ಲೈಟ್ ವೇಟ್ ಇರಲ್ಲ ಗಾಡಿ. ಲೇಡೀಸಿಗೂ ಜೆಂಟ್ಸಿಗೂ ಸೇಮ್ ಲೈಟ್ ವೇಟ್ ಬೇಕಲ್ಲ ಗಾಡಿ ಲೇಡೀಸ್. ಮತ್ತೆ ಇದು ಆದರೆ
ಪ್ರೈಸಿಂಗ್ ಏನು ಕಮ್ಮಿ ಆಗುತ್ತೆ ಹಾಕಿರೋದ್ರಲ್ಲಿ?
ಪ್ರೈಸಿಂಗ್ ಏನಿಲ್ಲ ಸರ್, ಅದೇ ಆಫರ್ ಏನಾದರೂ ಇದ್ರೆ ನಿಮಗೆ ಪ್ರೈಸ್ ಕಡಿಮೆ ಮಾಡ್ಕೊಡ್ಬೋದು.
ಕಮ್ಮಿ ಆಗುತ್ತೆ.
ಮತ್ತೆ ಎಕ್ಸ್ಚೇಂಜ್ ಇರುತ್ತೆ ನಿಮಗೆ ನಮ್ಮ ಹತ್ರ. ನೀವು ಯಾವುದಾದ್ರೂ ಗಾಡಿ ತೊಗೊಂಬರ್ರಿ, ನಾವು ಎಕ್ಸ್ಚೇಂಜ್ ಮಾಡಿ ನಿಮಗೆ ನಮ್ಮ ಗಾಡಿ ಇದು ಕೊಡಿಸ್ತೀವಿ. ಅದು ಆದಮೇಲೆ ಫೈನಾನ್ಸಿಂಗ್ ಇರುತ್ತೆ ನಮ್ಮ ಹತ್ರ, ಚೆನ್ನಾಗಿರುತ್ತೆ ಫೈನಾನ್ಸಿಂಗ್. ಎಲ್ಲ ಕಡೆ ಫೈನಾನ್ಸ್ ಇರುತ್ತೆ. ನಿಮಗೆ ಕಸ್ಟಮರ್ ಚಾಯ್ಸ್, ಅದಕ್ಕೇನಿಲ್ಲ. ನಾವು ಯಾವ ಫೈನಾನ್ಸಲ್ಲಿ ಹೋಗ್ತೀವಿ ಅಂದರೆ ಆ ಫೈನಾನ್ಸ್ ಮಾಡ್ಕೊಡ್ತೀವಿ.
Thank you bro, thank
So watch you go to.
All I know, so unreal. Watch you go. I tried so hard and got so far, but in the end, it doesn't even matter. I had to fall to lose it all, but in the end, it doesn't even matter. I tried so hard and got so far, but in the end, it doesn't even matter. I had to fall to lose it all, but in the end, it doesn't even matter. It starts with all I know, so unreal. Watch you go. I tried so hard and got so far, but in the end, it doesn't even matter. I had to fall to lose it all, but in the end, it doesn't even matter. I tried so hard and got so far, but in the end, it doesn't even matter. I had to fall to lose it all, but in the end, it doesn't even matter.
All I know, so unreal.
So ಗುರು, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈಗ ತಾನೇ ನೀವು ನೋಡಿರೋ ಕ್ಲಿಪ್ಸ್ಗಳೆಲ್ಲ ನೋಡ್ತಿರ್ಬೋದು. ಸೊ ಇಲ್ಲಿ ನಿಮ್ಮ ಡ್ರೀಮ್ ಬೈಕ್ಸ್ಗಳೆಲ್ಲ ಬಂದು ಪರ್ಚೇಸ್ ಮಾಡ್ಬೋದು. ಸೊ ಈಗ ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಇವ್ರದ್ದು ಲಕ್ಷ್ಮೀ ಸುಜುಕಿ ಅಂತ ಇದೆ. ಸೊ ಅವ್ರದ್ದು ಬೈಕ್ಸ್ಗಳೆಲ್ಲ ಕ್ಲಿಪ್ಸ್ ಹಾಕಿರ್ತೀನಿ. ಸೊ ನೋಡಿ, ನಿಮಗೆ ಬೆಸ್ಟ್ ಪ್ರೈಸ್ ಅನಿಸಿದರೆ ಬಂದು ತೊಗೊಳ್ಳಿ. ಸೊ ಇಲ್ಲಿ ನೋಡ್ಕೊತ ಹೋದರೆ ನಿಮಗೆ ಆಯಬುಸಾ ಮತ್ತು KTM ಇಂದು ಸೊ ಫುಲ್ ಸ್ಕೆಲಿಟನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡೋದಾದ್ರೆ ನಿಮಗೆ ಟ್ರಯಂಪು, ಡುಕಾಟಿ, ZX10R, Harley Davidson ಎಲ್ಲ ಗಾಡಿಗಳು ಇದೆ. ಸೊ ಅಲ್ಲಿಂದ ನಿಮಗೆ BMW ಮತ್ತು R15M ಸಹ ಇದೆ. ಸೊ ಇವರಲ್ಲಿ ನೀವು ಬಂದು ಎಲ್ಲ ಬೈಕ್ಗಳನ್ನು ಸೊ ಇದು ಬಂದು ನೋಡಿ, ಇಷ್ಟ ಆದರೆ ತಗೊಳ್ಳಿ. ಸೊ ಇಲ್ಲಿ ಡುಕಾಟಿ ಇದೆ, ನೋಡ್ತಿರ್ಬೋದು. ಡುಕಾಟಿ, ಕವಾಸಕಿ, ಬಂದು ನೋಡಿ ತಗೊಳ್ಳಿ. ಸೊ ಇಲ್ಲಿ ಮುಂದೆ ಹೋದರೆ ನಿಮ್ಮ ಎಲ್ರಿಗೂ ಇಷ್ಟ ಆದಂಥ ರಾಯಲ್ ಎನ್ಫೀಲ್ಡ್ ಅವ್ರದ್ದು ಇಲ್ಲಿ ನಿಲ್ಲಿಸಿದ್ದಾರೆ. ಸೊ ರಾಯಲ್ ಎನ್ಫೀಲ್ಡ್ ಅವರು ಸಹ ಇದೆ. ಸೊ ಸಾಕಷ್ಟು ಕ್ಲಿಪ್ಗಳನ್ನ ನಾನು ಈ ವಿಡಿಯೋದಲ್ಲಿ ಮಧ್ಯ ಮಧ್ಯಕ್ಕೆ ಹಾಕ್ತಾ ಇರ್ತೀನಿ. ಸೊ ನೋಡಿ ಎಲ್ಲರೂ, ಇವರಿಗೆ ಒಂದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಕ್ಕರೆ ನಿಮಗೆ EMI ಸಮೇತ ಇವರೇ ಮಾಡಿಸ್ಕೊಡ್ತಾರೆ. ಸೊ ಗುರು, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇರ್ತೀವಿ. ಸೊ ನೀವು ಎಲ್ಲ ನಿಮ್ಮ ಡ್ರೀಮ್ ಬೈಕ್ಸ್ಗಳು ಬೇಕಂದರೆ ಸೊ ಇಲ್ಲಿ ಬಂದು ಪರ್ಚೇಸ್ ಮಾಡಿ. ಸೊ ಸಾಕಷ್ಟು ಬೈಕರ್ಸ್ಗಳಿಗೆ ಇಲ್ಲಿ ನಿಮಗೆ ಬೇಕಾದ ಬೈಕ್ಗಳನ್ನ ಇಟ್ಟಿದ್ದಾರೆ. ಸೊ ನಿಮಗೆ ಬೇಕಾದ ಕಾರ್ಗಳು ಸಹ ಇದೆ, ಬ್ರ್ಯಾಂಡ್ ನ್ಯೂ ಕಾರ್ಗಳೆಲ್ಲ ಸಹ ಇಲ್ಲಿದೆ. ನೀವು ಬಂದು ಪರ್ಚೇಸ್ ಮಾಡಿ ನಿಮ್ಮ ಡ್ರೀಮ್ ಬೈಕ್ಸ್ನ ನೀವು ನಿಮ್ದಾಗಿಸ್ಕೊಳ್ಳೋದು ನಮ್ಮ ದಾವಣಗೆರೆಗೆ ಫಸ್ಟ್ ಟೈಮ್ ನಡೆದಿರೋದು. ಸೊ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀವಿ. ಸೊ ಅಂಟಿಲ್ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ನೀವು ಕಾಯ್ತಾ ಇರಿ. ಬಾಯ್.